Challakere ನಗರದ ಪಾವಗಡ ರಸ್ತೆ ಮಾರ್ಗವಾಗಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಬಿಜೆಪಿ ಮುಖಂಡರು ಹಾಗೂ ನಾಗರಿಕರು ನಗರ ವ್ಯಾಪ್ತಿಯಲ್ಲಿ ಮೈನಿಂಗ್ ಲಾರಿಗೆ ಲೋಡಿಂಗ್ ಹಾಗೂ ಅನ್ಲೋಡಿಂಗ್ಗೆ ಅವಕಾಶ ನೀಡಬಾರದು ಎಂದು ಪ್ರತಿಭಟನೆ ನಡೆಸುವ ಸ್ಥಳೀಯ ಸ್ಥಳಕ್ಕೆ ಬರಬೇಕಾದ ಸಂದರ್ಭದಲ್ಲಿ ಎರಡು ನಿಮಿಷಗಳ ಕಾಲ ಮುಂಚೆಯೇ ರೈಲ್ವೆ ಗೇಟ್ ಬಂದ್ ಮಾಡಿತ್ತು. ಆದರೆ ಸಂಸದರ ಕಾರು ಬಂದು ನಿಲ್ಲಿಸಿದ್ರು. ಆದರೆ ಕೆಲವು ಬಿಜೆಪಿ ಕಾರ್ಯಕರ್ತರು ರೈಲ್ವೆ ಗೇಟ್ ಮ್ಯಾನ್ಗೆ ಹೇಳಿ ಬಲವಂತವಾಗಿ ಗೇಟ್ ತೆಗೆಸಿ ಬರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗುತ್ತದೆ. ಇನ್ನು ನೆಟ್ಟಿಗರು ಆಂಬ್ಯುಲೆನ್ಸ್ಗೆ ಇಲ್ಲದ ಅವಕಾಶ ಸಂಸದರಿಗೆ ಯಾಕೆ, ಅಷ್ಟು ತುರ್ತು ಇತ್ತ ಪ್ರತಿಭಟನೆ ಸ್ಥಳಕ್ಕೆ ಧಾವಿಸುವುದು ಎಂದು ಕಿಡಿಕಾರಿದ್ದಾರೆ.